ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಹಲವಾರು ಪರೀಕ್ಷೆಗಳು ಬರ್ತಾ ಇದೆ, ಪರೀಕ್ಷಾ ತಯಾರಿಯನ್ನ ಮಾಡ್ತಾ ಇದೀವಿ. ಅದಕ್ಕೂ ಮೊದಲು ಒಂದಷ್ಟು ಕೆಲಸಗಳನ್ನ ಮಾಡಲೇಬೇಕಾಗಿದೆ. ಪರೀಕ್ಷಾ ತಯಾರಿಗೂ ಮುನ್ನ ಒಂದಷ್ಟು ಕೆಲಸಗಳನ್ನ ಬಿಡ್ಲೆ ಬಿಡಬೇಕಾಗಿದೆ, ಒಂದಷ್ಟು ಮೋಟಿವೇಶನ್ನ ಪಡ್ಕೊಳ್ಬೇಕಾಗಿದೆ. ಹಾಗಾಗಿ ಒಂದಷ್ಟು ಮೋಟಿವೇಶನ್ ಹೊರಗಡೆಯಿಂದ ಪಡ್ಕೊಳ್ತೀವಿ. ಈಗ ನಾವು ಯಾವುದೋ ಒಂದು ಸದ್ಗುರು ಸ್ಪೀಚನ್ನ ಕೇಳಿದಾಗ ಒಂದಷ್ಟು ಗಂಟೆಗಳ ಕಾಲ ನಮ್ಮ ಮನಸ್ಸು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರುತ್ತೆ. ಅದೇ ರೀತಿಯಾಗಿ ನಾವು ಸೆಲ್ಫ್ ಮೋಟಿವೇಶನ್, ನಮಗೆ ನಾವೇ ಪ್ರತಿ ರೀತಿಯ ಮೋಟಿವೇಶನ್ ಮಾಡ್ಕೊಂತ ಬರುವಂಥದ್ದು ಕೂಡ ತುಂಬಾ ಮುಖ್ಯ. ಯಾಕೆಂದ್ರೆ ನಮ್ಮ ಪರಿಸರದಲ್ಲಿ ಜಾಸ್ತಿ ನೆಗೆಟಿವಿಟಿ ನಮ್ಮನ್ನ ಕಾಡ್ತಾ ಇರುತ್ತೆ. ಎಲ್ಲ ಒಂದಂಶ ನೋಡಿ, ಈ ಪೇಜಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ನಾನು ಕೇಳಿದ್ರೆ, ಇಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ಕೇಳಿದ್ರೆ ಬಹಳ ಜನ ಕಮೆಂಟ್ ಮಾಡ್ತೀರಾ, ಒಂದು ಕಪ್ಪು ಚುಕ್ಕೆ ಕಾಣಿಸ್ತಾ ಇದೆ ಅಂತ. ಇದ್ರ ಸುತ್ತ ಇರುವಂತಹ ನೈಂಟಿ ನೈನ್ ಪರ್ಸೆಂಟ್ ಬಿಳಿಯ ಹಾಳೆ ನಮಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ಮನುಷ್ಯನ ಸ್ವಭಾವ ಏನಪ್ಪಾ ಅಂತಂದ್ರೆ ಯಾವಾಗ್ಲೂ ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡುವಂಥದ್ದು ಮನುಷ್ಯನ ಸಹಜ ಗುಣ. ಅಲ್ಲಿ ಸುತ್ತ ಇರುವಂತಹ ಬಿಳಿ ಬಣ್ಣ ನಾವು ಯಾವಾಗ ಕಾಣಿಸುತ್ತೆ ಅಂತಂದ್ರೆ ನಮ್ಮ ಮನಸ್ಸಲ್ಲಿ ಪಾಸಿಟಿವಿಟಿನ ತುಂಬಿಕೊಂಡಾಗ ಕಾಣಿಸುತ್ತೆ. ಇದು ಮೊದಲನೇದಾಗಿ ನಾವು ಮಾಡ್ಬೇಕಾಗಿರುವಂಥದ್ದು. ಮೊದಲು ನಾವು ಒಳ್ಳೆಯದನ್ನ ಹುಡ್ಕೋಣ, ಒಳ್ಳೆಯದನ್ನ ಯೋಚನೆ ಮಾಡೋಣ, ಒಳ್ಳೆಯದನ್ನೇ ಮಾತಾಡೋಣ, ಧನಾತ್ಮಕವಾಗಿ ಇರೋಣ. ಮೊದಲನೇ ಕೆಲಸ ನಾವು ಇದನ್ನ ಮಾಡ್ಬೇಕು. ಪರೀಕ್ಷಾ ತಯಾರಿಗೂ ಮುನ್ನ ಇವನ್ನೆಲ್ಲವನ್ನ ನಾವು ಮಾಡ್ಕೊಳ್ತಾ ಹೋಗ್ಬೇಕು. ಯಾಕೆಂದ್ರೆ ನಮ್ಮ ಸುತ್ತಮುತ್ತ ಹಲವಾರು ಗಾಸಿಪ್ ಇರುತ್ತೆ, ಆ ರೀತಿ ಪರೀಕ್ಷೆ ನಡೆಯುತ್ತೆ, ಈ ರೀತಿಯಾಗಿ ನಡೆಯುತ್ತೆ, ಹಾಗೆ ಹೀಗೆ ಅಂತ. ಅದೆಲ್ಲವನ್ನು ನಾವು ಯಾವುದನ್ನು ಕಿವಿಗೆ ಹಾಕೊಳ್ದರೆ ನಮ್ಮ ಪ್ರಯತ್ನದ ಕಡೆಗೆ ಮಾತ್ರ ನಾವು ಗಮನನ ಕೊಡ್ಬೇಕು ಸ್ನೇಹಿತರೆ. ಒಂದಷ್ಟು ಕೆಲಸಗಳನ್ನ ಮಾಡ್ಬೇಕು ಅಂದ್ರೆ ಇನ್ನೊಂದಷ್ಟನ್ನ ನಾವು ತ್ಯಾಗ ಮಾಡ್ಲೇಬೇಕಾಗುತ್ತೆ. ಒಂದಷ್ಟು ನೋಡ್ತಾ ಬರೋಣ, ಪರೀಕ್ಷಾ ತಯಾರಿಗೂ ಮುನ್ನ ನಾವೇನೆಲ್ಲ ಮಾಡಬಹುದು ಒಂದು ಸಕ್ಸಸ್ ಸಿಗೋದಕ್ಕೆ ಅಂತ ನೋಡೋದಾದ್ರೆ, ಮೊದಲನೇದನ್ನ ನೋಡಿ, ಪಾಸಿಟಿವ್ ಮೈಂಡ್ ಇರಬೇಕು. ನಾನು ಈಗ ತೋರಿಸ್ದಂಗೆ ಒಂದು ಪರ್ಸೆಂಟ್ ಕೂಡ ನಿಮ್ಮಲ್ಲಿ ನೆಗೆಟಿವ್ ಮೈಂಡ್ ಇರಲೇಬಾರ್ದು. ಹಾಗಾದ್ರೆ ಹೀಗಾದ್ರೆ ಹೀಗಾಗತ್ತೆ ಆ ಥರವಂತ ಒಂದು ಪರ್ಸೆಂಟ್ ಏನಿದೆ ನಮ್ಮ ನೆಗೆಟಿವಿಟಿ ನೈಂಟಿ ನೈನ್ ಪರ್ಸೆಂಟ್ನ ನುಂಗ್ ಹಾಕತ್ತಂತೆ. ಹಾಗಾಗಿ ಎಲ್ಲೂ ಕೂಡ ಸಣ್ಣ ಆಲೋಚನೆ ಕೂಡ ಬಂದೋಗಕ್ಕೆ ನಾವು ದಾರಿ ಮಾಡ್ಕೊಳ್ಬಾರ್ದು, ಒಂದನೇದು. ಎರಡನೇದು, ನೀವೇ ಒಂದು ವೇಳಾಪಟ್ಟಿಯನ್ನ ತಯಾರು ಮಾಡ್ಕೊಳ್ಳಿ. ಒಂದು ಯೋಜನೆ ಇಲ್ಲದೆ ಮಾಡಿದ ಕೆಲಸ ಯಾವುದೂ ಸಕ್ಸಸ್ ಆಗಲ್ಲ. ನೋಡಿ, ಏನ್ ತಿಂಡಿ ಮಾಡ್ಬೇಕು ಯೋಜನೆ ಹಾಕೊಳ್ತೀವಿ, ಮತ್ತೆ ಏನ್ ಓದ್ಬೇಕು ಯೋಜನೆ ಹಾಕೊಳ್ತೀವಿ, ಬಸ್ಗೆ ಎಷ್ಟು ಗಂಟೆಗೆ ಹೋದ್ರೆ ಬಸ್ ಸಿಗತ್ತೆ ಯೋಜನೆ ಹಾಕೊಳ್ತೀವಿ. ಯಾವುದೇ ಯೋಜನೆ ಹಾಕೊಂಡ್ರೆ ಅಷ್ಟ್ ಯೋಜನೆ ಹಾಕೊಂತೀವಿ, ಅದೇ ರೀತಿ ಕೆಲಸವನ್ನು ಕೂಡ ನಾವು ಮಾಡ್ಬೇಕಾಗುತ್ತೆ. ಅದಕ್ಕೆ ಒಂದು ಯೋಜನೆಯನ್ನ ತಯಾರು ಮಾಡ್ಕೊಳ್ಳಿ. ವೇಳಾಪಟ್ಟಿ, ಆ, ನಮ್ಮಲ್ಲಿ ಓದ್ ಓದ್ತೀನಿ ಅಂತ ತಗೊಂಡಾಗ ಕೆಲ್ಸಕ್ಕೆ ಹೋಗ್ತಾ ಪರೀಕ್ಷೆ ಕಟ್ಟೋರಿರ್ತೀರಿ, ಮನೆಯಲ್ಲಿ ಗೃಹಿಣಿಯಾಗಿರ್ತೀರಿ, ಪರೀಕ್ಷೆ ಕಟ್ಟೋರಿರ್ತೀರಿ. ಈ ರೀತಿಯಾಗಿ ನಮ್ಮದೇ ಆದಂಥ ಒಂದು ವೇಳಾಪಟ್ಟಿಯನ್ನ ಮೊದಲು ನೀವು ತಯಾರು ಮಾಡ್ಕೊಳ್ಳಿ. ಜೊತೆಗೆ ಇದು ವೇಳಾಪಟ್ಟಿಯಾಗಿ ತುಂಬಾ ಬಣ್ಣ ಬಣ್ಣವಾಗಿ ಬರ್ಕೋತಾ ಅದೆಲ್ಲ ಅಗತ್ಯ ಇಲ್ಲ. ನಮ್ಮ ಮನಸ್ಸಲ್ಲಿ ನಮ್ಮ ವೇಳಾಪಟ್ಟಿ ಇದ್ರೆ ಸಾಕಾಗುತ್ತೆ. ಆ ಒಂದು ವೇಳಾಪಟ್ಟಿಯನ್ನ, ಒಂದು ದಿನದ ವೇಳಾಪಟ್ಟಿಯನ್ನ ಬೆಳಗ್ಗೆ ಎದ್ದ ತಕ್ಷಣ ರೆಡಿ ಮಾಡ್ಕೊಳ್ಳಿ. ಒಂದು ವಾರದ ವೇಳಾಪಟ್ಟಿಯನ್ನ ರೆಡಿ ಮಾಡ್ಕೊಳ್ಳಿ ಮೈಂಡಲ್ಲಿ. ಜೊತೆಗೆ ಒಂದು ತಿಂಗಳ ವೇಳಾಪಟ್ಟಿಯನ್ನ ರೆಡಿ ಮಾಡ್ಕೊಳ್ಳಿ. ಒಂದು ಎಷ್ಟು ನಮ್ಗೆ ದಿನಗಳು ಸಿಗುತ್ತೆ ಪರೀಕ್ಷಾ ವೇಳಾಪಟ್ಟಿಯನ್ನ ರೆಡಿ ಮಾಡ್ಕೊಳ್ಳಿ. ಇದಿಷ್ಟು ರೀತಿಯ ವೇಳಾಪಟ್ಟಿಯನ್ನ ಸುಮ್ನೆ ಮನಸ್ಸಿನಲ್ಲಿ ನೀವು ಲೆಕ್ಕಾಚಾರ ಹಾಕೊಂಡ್ರು ಸಾಕಾಗುತ್ತೆ.
ಅದನ್ನೇ ನಾವು ತುಂಬಾ ಬಣ್ಣ ಬಣ್ಣವಾಗಿ ನಾವು ಓದೋ ಕಡೆ ಕುತ್ಕೊಳ್ಳೋದು, ಹಾಕೊಳ್ಳೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸು ನಮ್ಮನ್ನು ಎಚ್ಚರಿಸ್ತಾ ಇರಬೇಕು. ಅದೇ ನಮಗೆ ಅಲಾರಾಮ್. ಪ್ರತಿನಿತ್ಯ ಅಲಾರಾಮ್ ಇಟ್ಕೊಂಡು ಮತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತೀನಿ ಸಕ್ಸಸ್ ಸಿಗುತ್ತೆ ಅಂತ ಮತ್ತೆ ಅಲಾರಾಮ್ ಇಟ್ಕೊಂಡು ಮತ್ತೆ ಎದ್ದೇಳ್ದಲೆ ಮಲ್ಕೋತಾ ಇರ್ತೀವಿ. ಅದೆಲ್ಲದಕ್ಕಿಂತ ಬೆಸ್ಟ್ ಅಲಾರಾಮ್ ಯಾವುದು? ನಮ್ಮ ಮನಸ್ಸು ನಮ್ಮನ್ನು ಎಚ್ಚರಿಸ್ತಾ ಇರಬೇಕು. ಪ್ರತಿ ಕೆಲಸಕ್ಕೂ ಮುಂಚೆ ಅದು ಎಚ್ಚರಿಸ್ತಾ ಇರಬೇಕು. ಆ ವೇಳಾಪಟ್ಟಿ ಎಲ್ಲಿ ರೆಡಿ ಆಗ್ಬೇಕು? ನಮ್ಮ ಮನಸ್ಸಿನಲ್ಲಿ ಅದು ರೆಡಿ ಆಗ್ಬೇಕು. ಇದನ್ನ ನೀವು ಮಾಡ್ತಾ ಬನ್ನಿ. ಮೊದಲನೇ ನೆಕ್ಸ್ಟ್ ಮುಂದಿನೇನು, ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಏನ್ ಮಾಡ್ಬೇಕು, ಎಷ್ಟು ಕಂಟೆಂಟ್ ಅನ್ನ ಕವರ್ ಮಾಡ್ಬೇಕು ಅನ್ನೋದು ಸುಮ್ಮನೆ ಒಂದು ಮೈಂಡಲ್ಲಿ ಒಂದ್ ಎರಡು ಮೂರು ನಿಮಿಷಗಳ ಕಾಲ ನಿಮ್ದೇ ಆದಂಥ ಪ್ಲಾನ್ ಅನ್ನ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಮಲಗೋಕ್ಕೂ ಮೊದಲು, ರಾತ್ರಿ ಮಲಗೋಕ್ಕೂ ಮೊದಲು ಬೆಳಗ್ಗೆ ಹಾಕೊಂಡಂತ ಎಷ್ಟು ಕೆಲಸಗಳನ್ನ ನಾನು ಮುಗಿಸಿದ್ದೀನಿ ಅದನ್ನು ಕೂಡ ನೋಡ್ತಾ ಬನ್ನಿ. ಮತ್ತೆ ಏನೆಲ್ಲ ಓದಿದ್ದೀನಿ ಮಲಗೋಕ್ಕೂ ಮುಂಚೆ ಅದನ್ನ ರೀಕಾಲ್ ಮಾಡ್ತಾ ಮಲ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ ಮಲಗೋಕ್ ಮುಂಚೆ ರೀಕಾಲ್ ಮಾಡಿದ್ರೆ. ನಂತರ ಬನ್ನಿ, ಸಂಕಲ್ಪ ಬಹಳ ಮುಖ್ಯ. ನೋಡಿ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದ್ರೆ ನಮ್ಗೆ ಸಂಕಲ್ಪ ಮಾಡಿಸ್ತಾರೆ, ಯಾವ್ದಾದ್ರು ಪೂಜೆ ಮುಂಚೆ ಸಂಕಲ್ಪ ಮಾಡಿಸ್ತಾರೆ. ಅದೇ ರೀತಿಯಾಗಿ ನಾನು ಪರೀಕ್ಷೆ ತಗೊಳ್ತಿದ್ದೀನಿ ಅಂದ್ರೆ ನಾನು ದೃಢ ಸಂಕಲ್ಪ ಇರಬೇಕು, ದೃಢವಾಗಿರ್ಬೇಕು, ಅದು ಗಟ್ಟಿಯಾಗಿರ್ಬೇಕು ಸಂಕಲ್ಪ. ಇದನ್ನ ನಾನು ಜಯಿಸ್ತೀನಿ ಅನ್ನುವಂಥದ್ದು, ಗೆಲ್ತೀನಿ ಅನ್ನುವಂಥದ್ದು ಅಂತ ದೃಢ ಸಂಕಲ್ಪ ಮಾಡಬೇಕು. ಸಂಕಲ್ಪ ಮಾಡೋದಷ್ಟೇ ಸಾಧ್ಯ ಆಗೋದಿಲ್ಲ, ಕಾರ್ಯಾಚರಣೆಗೆ ತರಬೇಕು. ನಾನು ಹೇಳೋದನ್ನ ಮೂರುವರೆಗೆ ಅಲಾರಾಮ್ ಇಟ್ಕೊಳ್ಳುವಂಥದ್ದು. ಆದ್ರೆ ಇಪ್ಪತ್ತು ದಿನ ಅಥವಾ ಒಂದು ತಿಂಗಳಲ್ಲಿ ನಾನು ಎಷ್ಟು ಗಂಟೆಗೆ ಎದ್ದೆ, ಅದು ಕಾರ್ಯಾಚರಣೆ. ನನ್ನ ಸಂಕಲ್ಪದಷ್ಟೇ, ದೃಢ ಸಂಕಲ್ಪದಷ್ಟೇ ಕಾರ್ಯಾಚರಣೆಗೂ ಕೂಡ ಪ್ರಾಮುಖ್ಯತೆಯನ್ನ ಕೊಡ್ಲೇಬೇಕು, ಅದನ್ನ ನಾವು ಮಾಡಲೇಬೇಕು. ಇದೆಲ್ಲವೂ ಕೂಡ ಪರೀಕ್ಷೆ ಮುಂಚೆ ನಮ್ಮನ್ನು ನಾವು ಒಂದಷ್ಟು ಬದಲಾವಣೆ ಮಾಡ್ಕೊಳ್ಳೇಬೇಕು. ಮೊದಲನೇದಾಗಿ ನಾವು ಮಾಡ್ಬೇಕಾಗಿರುವಂಥದ್ದು ಮೊಬೈಲಲ್ಲಿ ಗಂಟೆಗಟ್ಟಲೆ ಅನಗತ್ಯವಾದಂಥ ವಿಷಯಗಳನ್ನ ಮಾತಾಡೋದು, ಗಾಸಿಪ್ಗಳನ್ನ ಹರಡುವಂಥದ್ದು, ಅಥವಾ ಅನಗತ್ಯವಾದಂತಹ ಯೋಚನೆಗಳನ್ನ ತಲೆ ತುಂಬಿಕೊಳ್ಳುವಂಥದ್ದು, ಅಥವಾ ಕ್ರಿಕೆಟ್ ಆ ಆಟಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡುವಂಥದ್ದು. ಸುಮ್ಮನೆ ಒಂದ್ ಒಂದು ಎರಡು ನಿಮಿಷ ಅಥವಾ ಐದು ನಿಮಿಷ ಯಾವುದು ಓದಿನ ಮಧ್ಯೆ ಮನರಂಜನೆಗಾಗಿ ನೋಡೋದೇ ಬೇರೆ, ಹುಚ್ಚಿಡಿಸ್ಕೊಂಡು ನೋಡೋದೇ ಬೇರೆ. ಆ ಹುಚ್ಚಿಡಿಸ್ಕೊಂಡು ನೋಡೋ ಅಂಥದ್ದನ್ನ ನಾವು ಕಡಿವಾಣ ಹಾಕ್ಬೇಕು. ಆ ರೀತಿಯಾದಂಥ ಹೆಣ್ಮಕ್ಳಿಗೆ ಬಂದಾಗ ಒಂದಷ್ಟು ಸೀರಿಯಲ್ಗಳಿರ್ಬೋದು, ಆ ಸಂಭಾಷಣೆ ಕೇಳಿದ ತಕ್ಷಣ ಆ ಸೀರಿಯಲ್ ಕಡೆ ಗಮನ ಹೋಗುತ್ತೆ. ಆ ಸೀರಿಯಲ್ ಇರ್ಬೋದು, ಅಥವಾ ಕೆಲವು ಯೂಟ್ಯೂಬ್ ಚಾನಲ್ಗಳಿರ್ಬೋದು, ಅಥವಾ ಯಾವುದೋ ಒಂದು ಅಂಗಡಿಗಳ ಒಂದು ಖರೀದಿ ಅಂಗಡಿ, ಅಥವಾ ಇನ್ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೋ ಒಂದು ತೋರಿಸ್ತಾ ಇರ್ತಾರೆ. ಇದಕ್ಕೆ ಹೆಚ್ಚು ಮನಸ್ಸು ಆ ಕಡೆ ಹೋಗ್ತಾ ಇರುತ್ತೆ. ಎಲ್ಲದನ್ನು ಹಿಡ್ಕೊಂಬಂದು ಇಲ್ಲಿ ಕೂಡಿಸ್ಬೇಕು ನಾವು. ಅನಗತ್ಯವಾದಂಥದ್ದು ಮಾತಾಡೋದು ಬೇಡ, ನೋಡೋದು ಬೇಡ, ಕೇಳುವಂಥದ್ದು ಬೇಡ. ನಮ್ಮ ಸ್ನೇಹಿತರ ಗುಂಪು ಚೆನ್ನಾಗಿರ್ಬೇಕು. ಅವ್ರು ಓದೋದು ಕಡಿಮೆನೇ ಇರಲಿ, ಆದರೆ ನಮ್ಮ ಸುತ್ತಮುತ್ತ ಇರೋಂಥ ಸ್ನೇಹಿತರು ನಮ್ಮ ವಾತಾವರಣಕ್ಕೆ ತಕ್ಕಂತೆ ಇರಬೇಕು. ಇವತ್ತು ಈ ಕಂಟೆಂಟನ್ನು ನೀನು ಓದ್ಕೊಂಡ್ರೆ ನಾನು ಓದ್ಕೊಂತೀನಿ, ನಾನು ನಿನಗೆ ಕ್ವಶನ್ ಮಾಡ್ತೀನಿ, ನೀನು ನನಗೆ ಕ್ವಶನ್ ಮಾಡು ಅನ್ನೋ ರೀತಿಯಲ್ಲಿ ಇರಬೇಕು. ಬರೀ ಕಾಲೆಳೆಯುವಂಥ ಸ್ನೇಹಿತರ ಮಧ್ಯೆ ಇದ್ರೆ ನಾವು ಕೂಡ ಅದೇ ಆಗ್ತಾ ಹೋಗ್ತೀವಿ. ನಾವು ಯಾವ ಪರಿಸರದಲ್ಲಿ ಇರ್ತೀವಿ, ಇನ್ನೂರು ದಿನಗಳಲ್ಲಿ ನಾವು ಅದಾಗಿ ಬದಲಾಗ್ತೀವಂತೆ. ಹಾಗಾಗಿ ನಮ್ಮ ಒಂದು ಸ್ನೇಹಿತರ ಗುಂಪು ನಮಗೆ ಉತ್ತಮವಾಗಿರ್ಬೇಕು. ಅವ್ರು ಕಡಿಮೆನೇ ಓದ್ತಾ ಇರಲಿ, ಆದ್ರೆ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸನ ತುಂಬುವಂಥದ್ದು, ನಮ್ಮ ಜೊತೆಗೆ ಸಹಕಾರವನ್ನು ಕೊಡುವಂಥದ್ದು.
ಪಾಸಿಟಿವಿಟಿನ ತುಂಬುವಂತ ಅಂತಹ ಸ್ನೇಹಿತರ ಜೊತೆಗೆ ನಾವು ಬೆರಿಬೇಕು. ನಂತರ ಎಲ್ಲ ನೆಪಗಳನ್ನ ಹೇಳೋದು ಮೊದಲು ಬಿಡೋಣ. ನಾನು ಕಳೆದ ಬಾರಿ ಪರೀಕ್ಷೆ ಬರ್ದೆ, ಇಷ್ಟು ಅಂಕಗಳಲ್ಲಿ ಹೋಯ್ತು, ಮತ್ತೆ ಬರೆಯುವಂಥದ್ದು ಬೇಡ, ಮತ್ತೆ ಓದುವಂಥದ್ದು ಬೇಡ, ಓದೇ ಬೇಡ, ಪರೀಕ್ಷೆ ಕಟ್ಟೋದೇ ಬೇಡ, ನನಗೆ ಸಮಯ ಇಲ್ಲ, ನಾನು ಅದಕ್ಕೆ ಸಮಯ ಕೊಡಬೇಕು, ಇದಕ್ಕೆ ಸಮಯ ಕೊಡ್ಬೇಕು ಅಂತ ನೂರಾರು ಪ್ರಶ್ನೆಗಳ ನೂರಾರು ನೆಪಗಳನ್ನ ಹೇಳ್ತಾ ಇರ್ತೀವಿ. ಹಾಗಾಗಿತ್ತು, ಹೀಗಾಗತ್ತೆ, ಹೀಗಾಗತ್ತೆ, ಹೀಗಾಗ್ಬಾರ್ದು, ಇದೇ ರೀತಿಯ ಒಂದಷ್ಟು ಗೊಂದಲಗಳಲ್ಲೇ ನಾವು ಆಮ್, ಕಳೀತಾ ಬರ್ತೀವಿ. ಆ ಎಲ್ಲ ಪ್ರಶ್ನೆಗಳನ್ನು ಕೂಡ ಫುಲ್ ಸ್ಟಾಪ್ ಆಗ್ತಾ ಯಾವುದೇ ಗೊಂದಲಗಳನ್ನ ಇಟ್ಕೊಳ್ದೆ ಒಂದೇ ಮನಸ್ಸಿಂದ ಅಪ್ಲಿಕೇಶನ್ ಹಾಕಿ ಒಂದೇ ಮನಸ್ಸಿಂದ ಓದ್ತಾ ಬನ್ನಿ. ಕಳೆದಿದ್ದು ಕಳೆದೋಯ್ತು, ಎಷ್ಟು ಮಾರ್ಕ್ಸ್ ಅಲ್ಲಿ ಹೋಯ್ತು, ಏನಾಯ್ತು ಅದೆಲ್ಲವೂ ಕೂಡ ಯಾವುದೂ ಬೇಡ. ಹೊಸದಾಗಿ ಪರೀಕ್ಷೆಯನ್ನ ಬರೀತಿದೀವಿ ಅನ್ಕೊಳ್ಳಿ, ಹೊಸದಾಗಿ ಓದ್ತಿದೀವಿ ಅನ್ಕೊಳ್ಳಿ, ಹೊಸದಾಗಿ ಓದ್ತಾ ಬನ್ನಿ. ಇದಿಷ್ಟು ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನೋಡಿ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಆದಷ್ಟು ಮಾತನ್ನ ಕಡಿಮೆ ಮಾಡಿ. ಮಾತು ಅನ್ನುವಂಥದ್ದು ಎಲ್ಲ ಮನೆಯಲ್ಲಿ ಜಗಳ ಇರ್ಬೋದು, ನೀವು ಕೆಲಸ ಮಾಡೋ ಕಡೆ ಜಗಳವನ್ನ ತರುವಂಥದ್ದು ಇರ್ಬೋದು. ಮಾತು ತುಂಬಾ ಕಡಿಮೆ ಮಾಡಿದಷ್ಟು, ಮೌನ ಜಾಸ್ತಿ ಮಾಡಿದಷ್ಟು ನಿಮ್ಗೆ ತುಂಬಾನೇ ಸಮಯ ಸಿಕ್ಕತ್ತೆ, ನಿಮ್ಮ ಆಲೋಚನೆಗಳು ಕೂಡ ಸಮಯ ಸಿಕ್ಕತ್ತೆ. ಹಾಗಾಗಿ ತುಂಬಾ ನಮ್ಮ ಮಾತನ್ನ ತುಂಬಾನೇ ಎಷ್ಟು ಅಗತ್ಯ ಇದೆ ಅಷ್ಟು ಮಾತನ್ನ ಆಡುವಂಥದ್ದು. ಇದನ್ನ ಮಾಡ್ತಾ ಬಂದ್ರೆ ನಮ್ಗೆ ಹೆಚ್ಚು ಸಮಯ ಸಿಗತ್ತೆ. ಇದಿಷ್ಟು ಪರೀಕ್ಷೆಗೂ ಮುಂಚೆ ನಾವು ಮಾಡ್ಬೇಕಾಗಿರುವಂತಹ ಒಂದಷ್ಟು ಕೆಲಸಗಳು. ಜೊತೆಗೆ ನಮ್ಮ ಶತ್ರುಗಳು ಅವರನ್ನ ದೂರ ಇಡ್ಬೇಕು ಪರೀಕ್ಷಾ ಸಮಯ. ಹಾಗಾದ್ರೆ ನಮ್ಮ ಶತ್ರುಗಳು ಯಾರ್ಯಾರು? ಮೊದಲನೇದಾಗಿ ನಮ್ಮ ಮೊಬೈಲ್ ಮತ್ತೆ ನಮ್ಮ ಟಿವಿನೇ ನಮ್ಮ ಶತ್ರು. ನಮ್ಗೆ ಗೊತ್ತಿಲ್ಲದಂಗೆ ಅರಿವಿಲ್ದಂಗೆ ಪ್ರತಿಯೊಬ್ರು ಕೂಡ ಅದರಲ್ಲಿ ಮೂರರಿಂದ ನಾಲ್ಕು ಗಂಟೆ ಇನ್ವೆಸ್ಟ್ ಮಾಡ್ತೀವಿ, ಹೌದಾ? ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಗೆ ಅರಿವಿಲ್ದಲೆ ಏನೋ ಒಂದನ್ನ ನೋಡೋಕ್ಕೋಗಿ ಅದರಿಂದ ಇನ್ನೊಂದು ವಿಡಿಯೋ, ಅದರಿಂದ ಇನ್ನೊಂದು ವಿಡಿಯೋ, ಈ ರೀತಿಯಾಗಿ ಸಮಯವನ್ನ ಕಳೀತಾ ಇರುವಂಥದ್ದು. ಮೊದಲನೇದಾಗಿ ನಮ್ಮ ಶತ್ರು ದೂರ ಇಡಬೇಕು. ಮೊಬೈಲನ್ನು ಎಷ್ಟಕ್ಕೆ ಬಳಸಬೇಕು, ಏನಕ್ಕೆ ಬಳಸಬೇಕು, ಅದಕ್ಕೆ ಮಾತ್ರ ನಿಮ್ಮ ತರಗತಿಗಳಿಗೆ ಬಳಸ್ತಾ ಬನ್ನಿ. ತರಗತಿಗಳು ಕೂಡ ಆಯ್ಕೆ ಮಾಡಿಕೊಂಡು ತುಂಬಾ ಚೆನ್ನಾಗಿರುವಂಥ ತರಗತಿಗಳನ್ನ ನೋಡ್ತಾ, ನಿಮ್ಗೆ ಮಾರ್ಗದರ್ಶನ ಕೊಡುವಂಥ ತರಗತಿಗಳನ್ನ ನೋಡ್ತಾ ಬನ್ನಿ. ಜೊತೆಗೆ ಋಣಾತ್ಮಕ ಯೋಚನೆ ನಾನು ಆಗ್ಲೇ ಹೇಳಿದೆ, ನಮ್ಮ ಒಂದು ಋಣಾತ್ಮಕ ಯೋಚನೆಯನ್ನ ಯೋಚನೆನೇ ನಮ್ಗೆ ಶತ್ರು ಮೊದಲನೇದಾಗಿ. ಒಂದು ಪರ್ಸೆಂಟ್ ಕೂಡ ಅಲ್ಲಿ ನೆಗೆಟಿವಿಟಿ ಅನ್ನೋದು ಬರೋದು ಬೇಡ, ಅದು ನಮ್ಮ ಶತ್ರು ದೂರ ಇಡೋಣ. ಅನಗತ್ಯವಾದಂಥ ಚರ್ಚೆ ಯಾವುದೇ ವಿಷಯದ ಬಗ್ಗೆ ಆಗಿರ್ಬೋದು, ಅದು ಸಂಬಂಧಿಕರ ಬಗ್ಗೆ, ಸ್ನೇಹಿತರ ಬಗ್ಗೆ, ಯಾವುದ್ರ ಬಗ್ಗೆನಾಗಿರ್ಬೋದು, ಒಂದು ಮಾತಾಡೋಕ್ಕೂ ಮುಂಚೆ, ಒಂದು ರೂಪಾಯಿ ಖರ್ಚು ಮಾಡೋಕ್ ಮುಂಚೆ ಹೇಗೆ ಯೋಚನೆ ಮಾಡ್ತೀವಲ್ವಾ, ಇದು ನಮ್ಗೆ ಬೇಕೋ ಬೇಡವಾ, ಅದೇ ಥರ ಒಂದು ಮಾತಾಡೋಕ್ ಮುಂಚೆ, ಖರ್ಚು ಮಾಡೋಕ್ ಮುಂಚೆ ಇದು ನನಗೆ ಅಗತ್ಯನ ಅಗತ್ಯ ಇಲ್ವಾ ಅನ್ನೋದನ್ನ ನೋಡ್ಕೊಂಡು ಮಾತಾಡಿ, ಇದನ್ನ ಮಾಡಿ. ಅನಗತ್ಯವಾದ ಚರ್ಚೆಯನ್ನ ದೂರ ಇಡಿ. ನಂತರ ಕೋಪ, ಅಶಾಂತಿ, ದ್ವೇಷ ಇವು ನಮ್ಮನ್ನೇ ಕೊಲ್ಲುವಂತ ಮನೋವಿಕಾರಗಳು. ನನ್ನಲ್ಲಿ ಉಂಟಾಗುವಂತ ಕೋಪ ನನ್ನನ್ನೇ ನಾಶ ಮಾಡ್ತಾ ಹೋಗುತ್ತೆ, ನನ್ನ ಮನಃಶಾಂತಿಯನ್ನ ನಾಶ ಮಾಡುತ್ತೆ. ನೀವು ಸುಮ್ಮನೆ ಪುಸ್ತಕ ಇಟ್ಕೊಂಡಿರ್ತೀರಾ, ಅದ್ರಲ್ಲಿ ಸಾಲುಗಳನ್ನ ಓದ್ತಿರ್ತೀರಾ, ಯಾವುದೂ ಕೂಡ ಮನ್ಸಿಗದು ಹೋಗ್ಲೇ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿರುವಂತ ಕೋಪ, ಅಶಾಂತಿ ಇವೇನು ಮನೋವಿಕಾರಗಳಿದೆ ಅದರಿಂದ ದೂರ ಬನ್ನಿ. ಶಾಂತ ಮನಸ್ಥಿತಿಯಿಂದ ಓದಿ, ಒಂದು ವಿ-, ಒಂದು ಸುಮಧುರವಾದ ಮನೋಭಾವನೆಯಿಂದ ಓದಿ, ಒಳ್ಳೊಳ್ಳೆ ಭಾವನೆಗಳನ್ನ ನನ್ಗೆ ಗೆಲುವು ಸಿಗುತ್ತೆ ಅನ್ನುವಂತಹ ಒಂದು ಒಳ್ಳೆ ಭಾವನೆಯಿಂದ ಈ ರೀತಿಯ, ಅಥವಾ ಗೆಲುವು ಸಿಗೋದು ಬೇರೆ ಪ್ರಶ್ನೆ, ನಾನು ಓದ್ತಾ ಇದ್ದೀನಿ ನನ್ಗೆ ಅನುಕೂಲ ಆಗುತ್ತೆ ಅಂತನಾದ್ರೂ ಓದ್ತಾ ಬನ್ನಿ. ವಿದ್ಯೆ ಅನ್ನುವಂಥದ್ದು ಅಥವಾ ಪುಸ್ತಕಗಳನ್ನು ಓದಿರುವಂಥದ್ದು ಯಾವುದೇ ಕಾರಣಕ್ಕೂ ನಮ್ಗದು ಯಾವುದೇ ರೀತಿಯ ಒಂದು ನಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿನಾಗಿ ಕೊಡ್ತಾ ಬರುತ್ತೆ ಹೊರತು ಕಳೀತಾ ಬರಲ್ಲ. ಹಾಗಾಗಿ ಅದನ್ನ ಮಾಡ್ತಾ ಬರೋಣ. ಇದನ್ನ ನಂತರ ಸೋಮಾರಿತನ.
ಮುಂದಿನ ನಮ್ಮ ದೊಡ್ಡ ಶತ್ರು ಅಂದ್ರೆ ಸೋಮಾರಿತನ. ಈ ಕೆಲಸವನ್ನ ಮಾಡ್ಲೇಬೇಕು ಅನ್ಕೊಂಡಿರ್ತೀವಿ, ಖಂಡಿತ ನಾವು ಮಾಡಿರಲ್ಲ. ಕಾರಣ ಏನು? ಸೋಮಾರಿತನ. ಆ ಸೋಮಾರಿತನವನ್ನ ಒಡೆದು ಓಡಿಸ್ಬೇಕು. ನಂತರ ಚಂಚಲ ಮನಸ್ಸು. ಈ ಕಂಟೆಂಟ್ ಓದ್ಬೇಕು, ಆ ಪುಸ್ತಕ ಓದ್ಬೇಕು, ಆ ನೋಟ್ಸ್ ತಗೋಬೇಕು ಓದ್ಬೇಕು, ಅಥವಾ ಇದು ಸಾಕಾಗುತ್ತೆ, ಈ ಥರ ತುಂಬಾ ಚಂಚಲ ಮನಸ್ಸಿರುತ್ತೆ ನಮಗೆ. ಸರಿಯಾದ ಮಾರ್ಗದರ್ಶನ ತಗೊಂಡು ಸರಿಯಾದ ರೀತಿಯಲ್ಲಿ ಓದ್ತಾ ಬನ್ನಿ. ತುಂಬಾ ಚಂಚಲ ಮನಸ್ಸಿನಿಂದ ದೂರ ಇರಿ. ಒಂದು ನಿರ್ದಿಷ್ಟವಾಗಿ ಒಂದು ನೀವು ತಗೊಂಡಿದ್ದೀರಾ ಒಂದು ತೀರ್ಮಾನ ಅಂದ್ರೆ ಅದಕ್ಕೆ ನಾವು ಬದ್ಧವಾಗಿರ್ಬೇಕು. ಆ ಚಂಚಲ ಮನಸ್ಸಿನಿಂದ ದೂರ ಇರಿ. ಮತ್ತೆ ಅನುಮಾನ, ನಮ್ಮ ಮೇಲೆ ನಮ್ಗೆ ಅನುಮಾನ ಇರುವಂಥದ್ದು. ಇದು ನಾನು ಇದನ್ನು ಓದ್ತೀನ, ಇದರಿಂದ ನಾನು ಉದ್ಯೋಗ ಪಡ್ಕೋತೀನ, ನಾನು ಇಷ್ಟೊಂದು ಜನ ಎಕ್ಸಾಮ್ ಬರೀತಾ ಇದ್ದಾರೆ, ಇಷ್ಟು ಅಪ್ಲಿಕೇಶನ್ ಬಂದಿರುತ್ತೆ, ನಮ್ಮ ಮೇಲೆ ನಾವೇ ಅನುಮಾನ ಪಡೋವಂಥದ್ದು ಬೇಡ. ನಮ್ಮನ್ನ ನಾವು ನಂಬದಲ್ಲೇ ಬೇರೆಯವ್ರು ನಂಬ್ತಾರ? ಖಂಡಿತ ಅಲ್ಲ. ನಿಮ್ಮನ್ನ ನೀವು ನಂಬಿ ಆಯ್ತಾ, ಆಮೇಲೆ ಬೇರೆಯವ್ರನ್ನ ನಂಬಿಸುವಂಥದ್ದು, ನೀವು ಬೇರೆಯವ್ರನ್ನ ನಂಬುವಂಥದ್ದು. ಮೊದಲು ನಮ್ಮನ್ನ ನಾವು ನಂಬೋಣ. ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಅವ್ರದ್ದೇ ಆದಂಥ ಸಾಮರ್ಥ್ಯ ಇದೆ. ನಮ್ಮ ಸಾಮರ್ಥ್ಯನ ಪರೀಕ್ಷೆ ಮಾಡ್ಕೊಳ್ಳೋವಂಥ ಸಮಯ. ಹಾಗಾಗಿ ಒಂದು ಉತ್ತಮವಾದ ಭಾವನೆಗಳ ಮುಖಾಂತರ ಆ ಒಂದು ಉತ್ತಮವಾದಂಥ ಒಂದು ವಾತಾವರಣದಲ್ಲಿ ಆಯ್ತಾ ಮನಸ್ಸಿನಿಂದ ಮನಸ್ಸಿಟ್ಟು ಓದ್ತಾ ಬರೋಣ. ಖಂಡಿತ ಯಶಸ್ಸು ನಮ್ದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸಾಮಾನ್ಯ ಕನ್ನಡ ಪುಸ್ತಕ ಲಭ್ಯ ಇದೆ. ಎಲ್ಲ ಪರೀಕ್ಷೆಗಳಿಗೂ ಬೇಕಾಗುವಂಥ ಸಾಮಾನ್ಯ ಕನ್ನಡ ಪುಸ್ತಕ. ಆ ಪುಸ್ತಕದ ಮಾಹಿತಿ ಬೇಕು ಅಂತಂದ್ರೆ ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಇದಕ್ಕೆ ವಾಟ್ಸಪ್ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಳಿ. ವಂದನೆಗಳೊಂದಿಗೆ ಲಕ್ಷ್ಮಿ ಅಡ್ಡಿ.
ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.